ಅಯ್ಯಯ್ಯೋ ಪಾಪ, ಹಸು ಕರು ಏನಾಯ್ತಂತ ಗೊತ್ತಿಲ್ಲ, ಕೇಳೇ ಬಿಡೋಣ. ಏನಾಯ್ತು? ಅಲ್ಲ ಏನಾಯ್ತು ಅಂದೆ. ಅಯ್ಯ, ಊತಾಕಕ್ಕ? ಎಲ್ಲಿ ಊತಾಕ್ತೀರಾ? ಅಲ್ಲ ಊತಾಕಿ ಎಲ್ಲಿ ಇಲ್ಲೇ ತೀರೋಯ್ತಾ? ಹಾಂ ಸರಿ ಸರಿ ಬಿಡಿ. ನೋಡಿ, ಈ ಥರ ಏನು ಹಸುಗಳಿರ್ಬೋದು, ಕರುಗಳಿರ್ಬೋದು, ಹತಾಚುರ್ಯ ತೀರ್ಕೊಂಡ್ರೆ ನಿಮ್ಮ ಜಮೀನುಗಳಲ್ಲಿ ಊತಾಕಿ ಅದನ್ನ ಮಣ್ಣು ಮಾಡಿ. ಆ ಮಣ್ಣು ಮಾಡೋದ್ರಿಂದ ನಿಮ್ಮ ಜಮೀನು ಸಮೃದ್ಧಿಯಾಗಿರ್ತದೆ. ಕೆಲವರು ಅದನ್ನೇನು ಮಾಡ್ಬಿಡ್ತಾರೆ, ಮಾರ್ಬಿಡ್ತಾರೆ. ಕೆಲವರು ಅದನ್ನ ಬೇರೆ ಥರ ದುರುಪಯೋಗ ಮಾಡ್ಕೊತಾರೆ. ಸತ್ತೋಗಿರೋ ಹಸುನು ಸಹ ಮಾರ್ಬಿಡ್ತಾರೆ. ಸೊ ಅದನ್ನು ಈ ಕಟುಕರು ಏನಂತಾರೆ, ಆ ಒಂದು ಮಾರಾಟ, ಮಾಂಸ ಮಾರಾಟ ಮಾಡ್ತಕ್ಕಂಥವ್ರು ಅದನ್ನ ಏನು ಜನಗಳಿಗೆ ತಿನ್ನೋದಕ್ಕೆ ಮಾರ್ಬಿಡ್ತಾರೆ. ಅರ್ಥ ಆಯ್ತಾ? ಗೊತ್ತಾದ ಈಗ ಹೆಂಗೆ ಗೊತ್ತಾಗತ್ತೆ ನೋಡಿ, ಈ ಥರ ಸತ್ತೋಗಿದೆ, ಜರಾಂಬಿಟ್ಟು ಸತ್ತೋಗಿದೆ. ಕೆಲವರು ಮಾರ್ಬಿಡ್ತಾರೆ. ಅವ್ರೇನು ಮಾಡ್ತಾರೆ, ಈ ರೀತಿ ಹಸುವನ್ನ ಹೋಟೆಲ್ಗಳಲ್ಲಿ, ಆಮೇಲೆ ಏನೋ ಅದೇನೋ ಅಂತಾರಪ್ಪ, ಈ ಮಾಂಸ ಮಾರಾಟ ಮಾಡ್ತದಲ್ಲ ಮಳಿಗೆಗಳು, ಅಲ್ಲಿ ಮಾರ್ಬಿಡ್ತಾರೆ. ಅವ್ರಿಗೆ ಗೊತ್ತಾಗಲ್ಲ ಸತ್ತೋಗಿರೋದ ಇಲ್ಲ ಹೊಸ್ದಾಗಿ ಇದು ಮಾಡಿರೋದ, ಈ ಥರ ಏನೂ ಗೊತ್ತಾಗಲ್ಲ. ಅವ್ರೇನು ಮಾಡ್ತಾರೆ, ಚೆನ್ನಾಗಿ ತಿನ್ಕೊಂತಾರೆ. ಆಮೇಲೆ ಬರಬಾರ್ದು ರೋಗ ಕಾಯಿಲೆಗಳು ಅದು ಇದು ಎಲ್ಲ ಆಹ್ವಾನಕ್ಕೆ ದಾರಿ ಮಾಡ್ಕೊತಾರೆ. ಸೊ ಇದರಲ್ಲಿ ಅದೆಷ್ಟೋ ಜನಕ್ಕೆ ಈಗ ಹಾಕ್ತಾರೆ, ಸ್ಟಾರ್ಟ್ ಮಾಡ್ತಾರೆ, ಈಗ ಬ್ಯಾಡ್ ಕಮೆಂಟ್ ಹಾಕೋರು ಶುರು ಮಾಡ್ತಾರೆ. ನಾ ಇರ್ತಕ್ಕಂಥ ಸತ್ಯಾಂಶವನ್ನು ಹೇಳಿದ್ದೀನಿ, ಸುಳ್ಳೇನು ಹೇಳಿಲ್ಲ ಇದರಲ್ಲಿ. ಬೇಕಾದ್ರೆ ನೀವು ಗಮನಿಸಿ, ಅರ್ಥ ಆಯ್ತಾ? ನಿಮಗೆ ಏನು ಈ ಈ ದನದ್ದು ಮಾಂಸ ಮಾರಾಟ ಮಾಡ್ತಕ್ಕಂಥವ್ರು ಅದು ಶುದ್ಧವಾಗಿ ಪರಿಶುದ್ಧವಾಗಿ ಕೊಡ್ತಾರ ಅಂತಕ್ಕಂಥದ್ದನ್ನ ನೀವು ಗಮನಿಸ್ಬೇಕಾಯ್ತದೆ. ನಿಮ್ಗೆ ಹೆಂಗ್ ಗೊತ್ತಾಗತ್ತೆ ಹೇಳಿ? ಒಂದು ಸತ್ತ ಪ್ರಾಣಿಯನ್ನ ಅವರು ಕಟ್ ಮಾಡಿ ಮಾರಾಟ ಮಾಡ್ತಾರೆ ಅಂದಾಗ ನಿಮ್ಗೆ ಯಾವ ತರ ಗೊತ್ತಾಗತ್ತೆ ಹೇಳಿ? ನೀವು ಗಮನಿಸ್ಬೇಕಾಗುತ್ತೆ. ಸೊ ಆದಷ್ಟು ನಾನು ನಮ್ಮ ಒಂದು ಅನಿಸಿಕೆ, ಏನು ಈ ದನ ಏನಿದೆ ಅದಕ್ಕೆ ಹೆಚ್ಚಿನ ಆಸ್ಪದವನ್ನ ನೀಡಬೇಡಿ, ಅರ್ಥ ಆಯ್ತಾ? ಏನೋ ಈ ತರ ನೋಡಿ, ಈಗ ಅವರು ಗ್ರಾಮಸ್ಥರು ನೋಡಿ ಏನ್ ಮಾಡ್ತಾರೆ ಅಂದ್ರೆ ಆ ಹಸುವನ್ನ ಮಣ್ಣು ಮಾಡ್ತಕ್ಕಂಥ ಕೆಲ್ಸಕ್ಕೆ ಮುಂದಾಗಿದ್ದಾರೆ. ಈಗ ಅವ್ರು ಮಾರ್ ಮಾರ್ಬಿಡ್ಬೋದು, ಅವರು ಮನ್ಸ್ ಮಾಡಿದ್ರೆ ಅವ್ರು ಮಾರಾಟ ಮಾಡ್ಬೋದು, ಮಾರಿದ್ರೆ ಅವ್ರಿಗೆ ದುಡ್ಡು ಸಿಗುತ್ತೆ. ಈಗ ಅದೆಷ್ಟೋ ದುಡ್ಡು ಸಿಗುತ್ತೆ, ಮಾರಾಟ ಮಾಡ್ಬಿಡ್ಬೋದು. ಅವ್ರು ಇಲ್ಲಿಗೆ ಸ್ಪಾಟ್ಗೆ ಬಂದು ಎತ್ಕೊಂಡು ಹೊರಟೋಗ್ತಾರೆ. ಅದಲ್ಲ, ಈಗ ನೀವು ಅದೇ ಒಂದು ಹಸುವನ್ನ ಜಮೀನಲ್ಲಿ ನೀವು ಮಣ್ಣು ಮಾಡಿದಾಗ ಅದರಲ್ಲಿ ಎಷ್ಟೋ, ನಾನು ಈಗಲೂ ಸಹ ನೋಡ್ತೀನಿ, ಆ ಮಂಗಳೂರು ಆ ಕಡೆ ಎಲ್ಲ ಹೋದಾಗ ಹಸುವನ್ನ ಒಂದು ಬ್ಯಾರೆಲ್ ಹಾಕ್ಬಿಟ್ಟು ಮುಚ್ಚಿಬಿಡ್ತಾರೆ. ಅದ್ರಲ್ಲಿ ಏನೋ ಗೊಬ್ಬರವನ್ನ ತಯಾರು ಮಾಡ್ತೀವಿ ಅಂತ ಹೇಳ್ತಾರೆ, ಅರ್ಥ ಆಯ್ತಾ? ಅದ್ರಲ್ಲಿ ಅದೆಷ್ಟೋ ಒಂದು ಪ್ರೋಟೀನ್ ಯುಕ್ತ ಏನು ಬೆಳೆಗೆ ಒಂದು ಸಹಕಾರಿಯಾಗತ್ತೆ. ಅದನ್ನ ದಯವಿಟ್ಟು ಅದರ ಒಂದು ಸದುಪಯೋಗನ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಒಂದು ಹಸು ಏನಾದ್ರು ಮರಣ ಹೊಂದಿದಂತಹ ಸಂದರ್ಭದಲ್ಲಿ ಅದನ್ನ ಮಣ್ಣು ಮಾಡುವುದರ ಮೂಲಕ ಅದರಿಂದ ಏನು ಬೆಳೆಗೆ ಬೆಳೆಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ಸದುಪಯೋಗವನ್ನ ಮಾಡ್ಕೊಳ್ಳಿ ಅಂತ ಈ ಸಂದೇಶವನ್ನ ನೀಡ್ತಾ ಇದ್ದೀನಿ. ಹಸುವನ್ನ ದಯವಿಟ್ಟು ಆ ತಿನ್ನೋದಕ್ಕೆ ದುರುಪಯೋಗವನ್ನ ಮಾಡ್ಕೊಂಬೇಡಿ ಅಂತ ಈ ಒಂದು ಮಾಹಿತಿಯನ್ನ ನೀಡ್ತೀನಿ. ಒಂದಷ್ಟು ಜನ ಉಗಿದು ಉಪ್ಪಿನಕಾಯಿ ಹಾಕ್ತಾರೆ ನನಗೆ, ನಂಗೆ ಚೆನ್ನಾಗಿ ಗೊತ್ತು. ಸೊ ಒಂದಷ್ಟು ಜನ ಹೌದು ಸರ್ ನೀವು ಹೇಳೋದು ಸರಿ ಅಂತ ಬೆಂಬಲವನ್ನು ನೀಡ್ತಾರೆ. ಸೊ ಇಲ್ಲಿ ಎರಡು ತರನೂ ಇದೆ, ಏನು ಮಾಡೋಕ್ಕಾಗಲ್ಲ. ಓಕೆ, ಇರ್ತಕ್ಕಂಥ ವಾಸ್ತವ ಸ್ಥಿತಿಯನ್ನ ನನ್ನ ಅನಿಸಿಕೆಯನ್ನ ನಾನು ವ್ಯಕ್ತಪಡಿಸಿದ್ದೀನಿ ಅಪ್ಪ, ಅಷ್ಟೇ.